ಬಾ ತನುಜ, ಒಳಗ್ ಬಾ. ಇದ ನಿಮ್ಮ ಮನಿ? ಯಾವಾಗ ಇಲ್ಲ ನಿಮ್ಮ ಮನೆ ಮುಂದೆ ಹಾಯ್ದು ಹೋಗಿದ್ ನಾವು 8 ಲಕ್ಷ ಕೊಟ್ಟಿಲ್ ಬಿಡು ನಾನು. ಇದ ನೋಡುವ. ಮತ್ತ ಮತ್ತೆ ಹಳ್ಯಾಗ ಮತ್ತೆ ಹೆಂಗಿರ್ತಾವ ಹಿಂಗ ಇರ್ತಾವು. ಆದ್ರೂ ಬೇಷ್ ಐತ್ ಬಿಡು ಮನಿ, ಚಲೋ ಐತಿ. ಈ ಬ್ಯಾಸಿದಿಂದಾಗ ತಂದು ಸ್ವಲ್ಪ ಗಾಳಿ ಬರ್ತೈತಿ ನೋಡಿ, ತಂಪೈತಿ ಮನಿ, ಹಂಚಿನ ಮನಿ ತಂಪೈತಿ. ಏನ್ರ ಆಸಿಸಿದು ಅದು ಇದು ಕಟ್ಸಿದ್ರ ಯವ್ವ ಕೇಳಬೇಡದು, ಜಳ ಜಳ ಜಳ. ಗಾಳಿ ಗೀಳಿ ಬರ್ತೈತಿ, ಬೆಳಕ ಗಾಳಿ. ಹಗಲತ್ತ ಲೈಟ್ ಹಚ್ಬೇಕು ಅನ್ನೋದ ಇಲ್ಲಿ ನೋಡು. ಮನ್ಯಾಗ ಬೆಳಕ್ ಬರ್ತೈತಿ, ಗಾಳಿ ಬರ್ತೈತಿ. ಬೇಕಾದ್ರೆ ಇಲ್ಲೇ ಏನಾರೇ ಒಣಗಾಕ್ಬಹುದು. ನಮ್ಮ ಹೌದಪ್ಪ, ಹೊರಗೆ ಒಣಗ್ತೇವಿ, ಏನಾರೇ ನಾಯಿಗೆ ಬರ್ತಾವು, ಹಂಗ ಹಿಂಗ ಏನಿಲ್ಲ. ಚಲೋ ಐತ್ ಬಿಡು ಮನಿ. ಎಷ್ಟ್ ತಗೋತಾರ ಬಾಡಿಗೆ? ಅದ್ರ ಬಗ್ಗೆ ನನಗೂ ಏನ್ ಗೊತ್ತಿಲ್ಲ ನೋಡ್ವಾ. ನಮ್ಮ ಯಜಮಾನ್ರ ಅದಾರಲ್ಲ ನಮ್ಮ ಮನೆಯವರು, ಅವರೇ ಎಲ್ಲ ನೋಡ್ಕೋತಾರ. ಎಟ್ ಬಾಡಿಗೆ ಅದು ಇದು ನಾನು ಅಟ್ ಕೇಳಕ್ ಹೋಗಿಲ್ಲ. ಎಷ್ಟೊತ್ತಾಯ್ತು ಬಂದು? ಹಂಗ ನಿತ್ಯ ಕುಂದ್ರ, ಒಂದಿಟ್ ಚಾ ಮಾಡ್ಕೊಂಡ್ ಬರ್ತೀನಿ. ತಡಿ ತಡಿ ಬಾ, ಚಾ ಮಾಡ್ಕೊಂಡ್ ಬರಾಕತ್ತಿ. ಬಿಸಿಲಾಗಿಂದ ಬಂದೀನಿ, ಒಂದಿವ್ಸ ಮೊದಲು ನೀರ್ ತುಂಬ ಹೋಗ್. ನೀರ್ ಕುಡಿದು ತಣ್ಣ ಒಂದಿಟ್ ಕುಂದಿರ್ತೀನಿ. ಸಾಕ್ ಸಾಕಾಗೈತಿ ನಮ್ಮ ಮನ್ಯಾಗ. ಅಲ್ಲಿದ್ರ ಚಂತನ ಬರ್ತಾನ, ಅಡ್ಗಿನ ಮಾಡುದು ಅಡ್ಗಿನ ಮಾಡುದು, ಕಸ ಹುಡುಗು, ಬಾಂಡೆ ತಿಕ್ಕುವ, ಏನಾಗಿ ಸಾಕ್ ಸಾಕಾಗಿತ್ತವ ನನಗಂತೂ. ಅದ್ರಾಗ ನಮ್ಮ ಅತ್ತಿ ತಂಗಿ ಒಬ್ಬಾಕಿ ಬಂದ್ ಬಿಟ್ಟಾಳ, ಸಾಕ್ ಮಾಡ್ಯಾಳ. ಹೆಂಗ್ ಮಾಡಿದ್ರು ಒಂದ್ ಅಡಿಗೆ ಹೆಸರು ಇರ್ತಾಳ, ಹೆಂಗ್ ಮಾಡಿದ್ರು ಒಂದ್ ಹೆಸರು ಅಡಿಗೆ ಹೆಸರು ಇರ್ತಾಳ. ಸಾಕ್ ಸಾಕಾಗೈತಿ, ಹೆಂಗಾರ ಮಾಡ್ಬೇಕು ಯಾರಿಗ್ ಗೊತ್ತ. ತಡಿ ತಡಿ, ಯಾಕೆ ಸಿಟ್ ಮಾಡ್ಕೋತಿ? ಒಂದಿಟ್ ತಣ್ಣ ಮೊದಲು ನೀರ್ ಕುಡಿ, ನೀರ್ ತಂದ್ ಕೊಡ್ತೀನಿ, ಆಮೇಲೆ ಒದ್ರಾಡತೈತಿ. ಏನ್ ನಿನ್ಗೂ ಹೆಂಗೂ ಸಿಕ್ಬಿಟ್ಟಿನಲ್ವ ಗೆಳತಿ, ಎಲ್ಲ ನಿನ್ ಮನಸ್ಸಿನ ಹೇಳ್ಕೊ. ನಮ್ಮ ಮನ್ಯಾಗ ಏನ್ ಇರ್ಲಾರ್ದ, ಎಲ್ಲಾರ ಮನ್ಯಾಗ ಇದ್ದಿದ್ದೆ, ಎಲ್ಲಾರ ಮನೆ ದಾಸಿ ತೂತೆ. ಎಲ್ಲಾರ ಮನೆ ದಾಸಿ ತೂತೆ, ನಮ್ಮ ಮನೆ ಹಂಚೆ ತೂತಾಗೈತ್. ಬಾ, ತೊಗೊಂಬರ್ತೀನಿ ತಡಿ. ತಗೋ, ಮೊದಲ ನೀರ್ ಕುಡ್ದು ಒಂದಿಟ್ ತಣ್ಣಗಾಗ, ಚಾ ಕಿಡ್ತೀನಿ. ಅಂದಂಗ ನಿಮ್ಮ ಮನೆಯವ್ರ ಏನ್ ಮಾಡ್ತಾರ? ಹೇಳಿದ್ನಲ್ಲ, ಟೀಚರ್ ಅದಾರ, ಮಾಸ್ತರ್ ಅದಾನ ಅಂತ ಹೇಳಿದ್ನಲ್ಲ. ಹೌದನ? ನಂಗ ಅಟ್ಟ ತರ್ಕಿಗ್ ಬಂದಿಲ್ಲ ಬಿಡ. ಮೊದಲ್ ಮೊನ್ನೆ ನೀ ಬಂದಿದ್ದಲ್ಲ, ಅವಾಗೇನು ಅಟ್ ಪರಿಚಯ ಇರ್ಲಿಲ್ಲ, ಏನಿರ್ಲಿಲ್ಲ. ನೀನು ಏನೋ ಹೇಳಿದಿ, ನಾನು ಸುಮ್ಮ ಅಂದೆ, ಅಟ್ ತಲೆಗೆ ಇಲ್ಲ ನನಗ. ಬೇಷ್ ಆಯ್ತ್ ಬಿಡವಾ, ಟೀಚರ್ ಸಿಕ್ಕ ನಿನಗ. ಅಯ್ಯ ಅಯ್ಯ, ಅದೇ ಅಂತ ಬೇಷ್ ಬಿಡು. ನೋಡಕಟ್ಟೆ ಇದು ಎಲ್ಲ ಬರೇ ಮಂದಿಗೆ ಹಂಪರಿತಾನ. ಮನಿಗ್ ಮಾರಿ ಊರಿಗೆ ಉಪಕಾರಿ ಅನ್ನಂಗ ಆಗೈತಿ. ತೀರಾ ಹಂಗೇನಿಲ್ ಬಿಡು, ನಡ್ದೈತಿವ ಹಂಗೆ. ಒಂದ್ ಪಟ್ಟನ ಏನಾರ ತಗೋಬೇಕಂದ್ರ 20 ಸರಿ ಸಲಾಮ್ ಹೊಡಿಬೇಕು ನೋಡು. ಒಂದ್ ಬೇಕು ಇದನ್ ತಗೊಂಡೇನಿ ಅನ್ನಕ್ ಮೇಳಿಲ್ಲ. ಎಲ್ಲಾರ ಮನ್ಯಾಗ ಐತಿತಿ ಪಡೆಯುವ, ನಮ್ಮ ಮನ್ಯಾಗ ಅಲ್ಲನ ಮತ್ತೀಗ. ಹಂಗ ಅಂದಂಗ ನಿಂದೇನ್ ವಾಕತಿ? ಅಲ್ಲಿ ಬಾವಿ ಹಿಂದೆ ಏನ ಬಾವಿ ಕಡೆ ಸಿಟ್ ಮಾಡ್ಕೊಂಡ್ ನಿಂತು ವಟ ವಟ ಒದರಾಕತ್ತಿದ್ದಿ ಯಾಕ? ಏನ್ರ ಆಯ್ತನ್ ಮತ್ ಮನ್ಯಾಗ? ಅಯ್ಯ ಅಯ್ಯ, ಹೇಳಿದ್ನಲ್ಲವ ಏನಾಯ್ತು ಏನಿಲ್ಲ ಅಂತಂದ್. ಅದ ಅಡ್ಗಿ ಮಾಡಿದ್ಯಾ, ಮಾಡೋಂಟ್ಲೆ ಒಂದಿಟ್ರ ಉಪ್ಪ ಖಾರ ಆಗೈತಿ, ಉಪ್ಪಾಗೈತಿ, ಖಾರ ಆಗೈತಿ, ಏನೂ ಇಲ್ಲ, ಉಪ್ಪು ಇಲ್ಲ, ಖಾರನೂ ಇಲ್ಲ, ಕೆಟ್ಟ ಸಪ್ಪು ಆಗೈತಿ, ಎಲ್ಲದಕ್ಕೊಂದ್ ಹೆಸರು ಇಟ್ಲವ ನಮ್ಮ ಅತ್ತಿ ತಂಗಿ ಬಂದ. ಹೆಂಗಾರ ಮಾಡ್ಬೇಕು ಯಾರಿಗ್ ಗೊತ್ತ. ಓಟು ಊಟ ಬಿಟ್ಟು ತಿನ್ನಕ್ಕಾಗಲ್ವಾ, ನನಗೇನ್ರ ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ಕೊಡು. ಏ ಶಿಲ್ಪ, ಇನ್ನ ನೀನೇ ಮಾಡ್ಬೇಕು, ಚಲೋ ಮಾಡ್ತಿದ್ದಿ ಹಾ ಹಿಂಗತ್ತ. ಏನು ನೋಡ್ಬೇಕು, ಕಡ್ಡಿ ಹೋಗಿ ಗುಡ್ಡ ಮಾಡಿದ್ರ ಅದನ್ನ. ಅಯ್ಯ ಹೌದನ? ನೀರ್ ಎದಕ್ ಮಾಡ್ತಿ ಬಿಡು, ಏನ್ ಅಡ್ಗೆ ಏನೇನು ಮಾಡಕ್ ಹೋಗ್ಬೇಡ, ಅಟ್ಟೆಲ್ಲ ಹೆಸರು ಇಡ್ತಾರ ಹಂಗ ಹಿಂಗಂದ್ರ ಏನೇನು ಮಾಡಕ್ ಹೋಗ್ಬೇಡ ನೀನು. ಏನೇನು ಮಾಡಕ್ ಹೋಗ್ಬೇಡ ಅಂದ್ರ ಬಿಟ್ಟಾರನ? ಎಲ್ಲ ನಮ್ಮ ಅತ್ತಿ ಹಂಚಿ ಕೊಟ್ಬಿಟ್ಟ. ನೀ ಇದನ್ ಮಾಡು, ನೀ ಇದನ್ ಮಾಡು, ಹಂಚ್ಕೊಂಡ್ ಕೆಲಸ ಮಾಡ್ರಿ ಇಬ್ರು, ಜಗಳ ಬರುದಿಲ್ಲ. ನಾ ಆಕಿ ಗಟ್ಟಿ ಹಚ್ತೀರಿ, ನನಗ್ ಹಚ್ಚುದಿಲ್ಲ, ಮತ್ ಹಂಗ ಹಿಂಗ ಜಗಳ ಬರುವೆವು, ಇಬ್ರು ಹಂಚ್ಕೊಂಡ್ ಮಾಡ್ರ ಅಂತ ಹೇಳ್ಯಾರ. ಅದೇನಾಗೈತಿ, ಒಂದಿನ ಅಡ್ಗಿ ನಾ ಮಾಡುದು, ಒಂದಿನ ಅಕ್ಕಿ ಮಾಡುದು, ಒಂದಿನ ಅರ್ಬಿ ಹೋಗಿ ನಾ ಹೋಗಿದ್ದು, ಒಂದಿನ ಅಕ್ಕಿ ಹೋಗಿದ್ದು, ಹಿಂಗ್ ಪ್ರತಿಯೊಂದು ಪ್ರತಿಯೊಂದು ಒಟ್ಟು ಹಂಚ್ಕೊಂಡ್ ಬಿಟ್ಟೇವಿ. ಹಂಗಾಗಿ ಅದ ಏನಾಗ್ಬಿಟ್ಟೈತಿ, ಇವತ್ತ ಅಡ್ಗಿ ಮಾಡೋದು ನಂದಿತ್ತವ. ನಮ್ಮ ಅತ್ತಿ ಮುಂಜಾನೆ ಪಲಾವ್ ಮಾಡಕ್ ಹೇಳ.
ಆಕಿ ನಮ್ಮ ವಾರ್ಗಿತ್ತಿ ಅದಾಳಲ್ಲ ಡಿಂಗರ್ ಬಿಲ್ಲಿ, ಆಕಿ ಹೋಗಿ ಮಾಡಕತ್ಲು. ಪಲಾವ್ ಹೊಟ್ಟೆ ಮಾಡಂದಳ, ಹಗರ್ನ್ಯಾಗ ಮಾಡಿ ಕಡೆಕ್ ಹಾಕಳಕಿ ಅಂತಂದು ನಂದಿತ್ತು. ನಂದಿರೋಂಟ್ಲೆ ನಾ ಬಡ ಬಡ ಹೋಗಿ ಆಕಿ ಮಾಡಕತ್ಲು ನೋಟ್ಲೆ ನಾ ಏನಂದೆ, ಐ ನಂದ್ ಇವತ್ತ ಅಡಿಗೆ ಮಾಡೋದೈತಿ, ನೀ ಒಗ್ಯಾನ ಹೋಗಿ ಹೋಗತ್ತ ನಾವ್ ಹೇಳ್ದೆ ಆಕಿ. ಮತ್ತ ಆಮೇಲೆ ನಾ ಮಾಡಾಕತ್ತಿದ್ದೆ. ಆಟೋ ಅಂದ್ರೆ ನಮ್ಮ ಮತ್ತೆ ಬಂದು, ಅಯ್ಯ ಪಲಾವ್ ಹೊಟ್ಟೆ ಮಾಡಕ್ ಹೋಗ್ಬೇಡ, ಹಿಂಗ ನಮ್ ತಂಗಿ ಬರ್ತಾಳ, ಹಿಂಗ ಹಿಂಗೆಲ್ಲ ಮಾಡು, ಹಂಗ ಹಿಂಗ ಅಂತ ಹೇಳ್ಬಿಟ್ಲವ. ಆಮೇಲೆ ನಾ ಆಕಿ ಇದು ಮಾಡತ್ತಿದ್ದೆ ಎಲ್ಲ, ನಾನು ಒಗ್ಯಾನ ಹೋಗ ಎಲ್ಲ ಆಕಿ ಗೊತ್ತಾಯ್ತು. ಆಮೇಲೆ ಈಗ ನಾಟಕ ಮಾಡಕ್ ಬಂದೇನ, ಹಂಗ ಹಿಂಗ ಅನ್ನತ್ತಿದ್ಲು. ಆಮೇಲೆ ಇಟ್ಟೆಲ್ಲ ಹೋಗಿ ಆಮೇಲೆ ಊಟ ಮಾಡಿ ಇಟ್ಟೆಲ್ಲ ರಾಮಾಯಣ ಆಯ್ತು. ಈಗ ನೀನು ಸುಮ್ಮ ಅರ್ಬಿ ಒಗ್ಯಾನ ಹೋಗ್ಕೊತ್ ಕುಂದಿರ್ಬೇಕಿಲ್ಲ, ಆಕಿ ಮಾಡಕತ್ತಿದ್ಲ, ಆಕಿಗೆ ಬರ್ತಿತ್ತು. ನೀನು ಕಾರ್ಬಾರ್ ಮಾಡ್ಕೊತ್ ಮಾಡಿ ಮತ್ ನಿಂದಾಗೈತದು. ನೀನು ಈಗ ಏನು ಮಾಡಕ್ ಹೋಗ್ಬೇಡ, ಏನು ಮಾಡಕ್ ಹೋಗ್ಬೇಡ ಅಂದ್ರೆ ಹಂಗೆ ಬಿಟ್ಟಂಗ್ ಬಿಟ್ಟಂಗ ಅದು ಏನ್ ಬರ್ತೈತನ ಅಡಿಗೆ ಮಾಡ್ಕೋ, ಚಂದಾಗಿ ಮಾಡೋದ್ ಕಲಿಬೇಕು, ಹಂಗ ಹಿಂಗ ಮತ್ತೆ ಒದರಾಡ ಒದರಾಡ ಒದರಾಡತ್ತಿಲ್ಲ. ಇಕ್ಕ ನಿನಗ ಅಡಿಗೆ ಬರುದಿಲ್ಲನ? ತವ್ರ ಮನ್ಯಾಗ ಏನು ಒಂದಿಟ್ ಕಲ್ಕೊಂಡಿಲ್ಲ? ಅವ್ವ ನಂದ್ ಏನ್ ಕೇಳ್ತಿ, ನಮ್ಮ ಹೊರಗಡೆ ಕದ್ದಿ ಕಡಲಿ ಕಲ್ಕೋ ಕಲ್ಕೋತಂದ್. ನಾನು ಅವಾಗ ನಮ್ಮವ್ವ ಎಲ್ಲ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕ್ತಿದ್ಲು, ಎಲ್ಲಿ ನಡಿಯ ಕಡೆ ತಂದ್ ನಾನು ಬಿಟ್ಟೆ, ಅದು ಹಿಂಗಾಗೈತಿ. ಮತ್ ಈಗ ಅದ್ರಾಗ ಇಬ್ರದೇವಿ, ಆಕಿ ಮಾಡಿಲ್ಲತ್ ನಾ ಮಾಡಿಲ್ಲತ್ ಆಕಿ, ನಾ ಬಿಟ್ನ ಮಾಡ್ಬೇಕನ್ನ ಹಿಂಗ ಜಗಳ ಮತ್ತೇನ. ಅಯ್ಯೋ ನಂದು ಏನ್ ಕೇಳ್ತೇವ, ನಂದು ಫಸ್ಟಿಗೆ ಹೊಸ್ದಾಗಿ ಮದ್ವೆ ಆಗಿ ಬಂದಾಗ ಹಂಗೆ ಆಗಿತ್ತು. ಒಂದ್ ಈಟ್ ಎದಕ್ಕ ಉಪ್ಪ ಹೆಚ್ಚಾಯ್ತು, ಅದನ್ನ ಕಡ್ಡಿ ಹೋಗಿ ಗುಡ್ಡ ಮಾಡ್ಬಿಟ್ಟಿದ್ರು. ಏನ್ ದೊಡ್ಡ ರಾಮಾಯಣ ಮಹಾಭಾರತನೇ ಮನ್ಯಾಗ ನೋಡ್ಬೇಕು. ಯಾರ್ ಮಾಡ್ಯಾರ ಅಡ್ಗಿ, ಚಂದ ಮಾಡಕ್ ಬರುದಿಲ್ಲ, ಮಟ್ಟಕ್ ಬರುದಿಲ್ಲ, ಇದೇ ಕಲ್ಸ್ಯಾರ ನಿಮ್ ಮನ್ಯಾಗ? ಉಪ್ಪ ಖಾರ ನೋಡಿ ಹಾಕ್ಬೇಕು, ಅಡ್ಗಿ ಮಾಡೋದು ಗೊತ್ತಿರ್ಬೇಕು ಹೆಣ್ಮಕ್ಳಿಗೆ. ಏನು ಗೊತ್ತಿಲ್ಲ, ಗುಣಾಚಾರ ಇಲ್ಲ, ಇಂಥದ್ದು ಕಲ್ಸ್ಯಾರನ. ಒಂದ್ ಅಡ್ಗಿ ಮಾಡಕ್ ಬರಲ್ಲ, ಉಪ್ಪ ಹೆಂಗ್ ಎಟ್ ಹಾಕ್ಬೇಕು ಎಟ್ ಹಾಕ್ಬೇಕು ಬಿಡ್ಬೇಕು ಅನ್ನೋದು ಗೊತ್ತಾಗಲ್ಲ, ಹಂಗ ಹಿಂಗ ಒದರಾಡಿ ಒದರಾಡತ್ತಿದ್ರು. ನೀನು ಏನ್ ಮಾಡ್ಬೇಕಚ್ಚನಿ, ಅಡ್ಗಿಗೆ ಅದನ್ನ ಹಾಕಿನ ಇದನ್ನ ಹಾಕಿನ ಒಟ್ಟು ಚಲೋ ಮಾಡಕ್ ಹೋಗ್ಬೇಡ, ಚಲೋ ಮಾಡಕ್ ಹೋಗ್ಬೇಡ. ತಾವೇ ಈಕೇನ್ ಸುಧಾರ್ಸಂಗ್ ಕಾಣದ ತಾವೇ ಕೈ ಬಿಟ್ಟು ಬಿಡ್ತಾರ. ಕರೇನೆ ಹಂಗ್ ಮಾಡಿದ್ರ ವರ್ಕೌಟ್ ಆಕೈತಿತ್ಯಾ? ನೀನು ಹಂಗೆ ಮಾಡಿಯೇನ? ಅಯ್ಯಯ್ಯ ನಾ ಎಲ್ ಮಾಡಕ್ ಹೋಲಿವ, ಇದಕ್ಕೆ ನಾ ಒಬ್ಬಾಕಿನೇ ಇದೀನಿ. ನಾವು ಇಬ್ರು ಇದ್ದೇವ ಅಂದ್ರ ನಾನು ಹಂಗ್ ಮಾಡ್ತಿದ್ದೆ, ಒಬ್ಬಾಕಿದೀನಿ ನಾನು, ಮತ್ತ್ ನಾನೇ ಮಾಡ್ಬೇಕಲ್ಲ, ಏನ್ ಮಾಡಿದ್ರು ಏನ್ ವರ್ಕೌಟ್ ಆಕೈತೆ ಬಿಡ್ತೈತೆ ಗೊತ್ತಿಲ್ಲ. 2 ದಿನ ಬಿಟ್ಟಾರ. ಅಕ್ಕಿ ಆದ್ರೂ ಮತ್ತೆ ಆಮೇಲೆ ಜಗಳ ತೆಗಿಕ್ನಿ ಅಲ್ಲ, ಏನ್ ಬರಲ್ಲ ಬರಲ್ಲ ಅಂತಂದ್ ಹಂಗೆ ಬಿಟ್ರೆ ಬರ್ತೈತೇನ ತಂದ್ ಜಗಳ ತೆಗಿಕ್ನಿ ಅಲ್ಲ ಅಕ್ಕಿ ಆದ್ರು. ಅದ್ರಾಗ ನನಗೆ ಇನ್ನೊಂದ್ ಏನ್ ಸಿಟ್ಟು ಬಂದೈತೆ ಅಂದ್ರೆ, ಅಕ್ಕಿನ ಮುಂದೆ ನಮ್ಮ ಅತ್ತಿ ಅವ್ರ ತಂಗಿ ಒದ್ರಾಡ್ ಬಿಟ್ರಲ್ಲ, ನನಗ್ ಬಾಳ ಆಸೆ ಅನಸ್ತು. ಈಕಿ ಏನ್ ತಿಳ್ಕೊಂಡ ನನಗೆ ದೊಡ್ಡ ಅಡಿಗೆ ಬರ್ತೈತಿ, ನಾನೇ ಬಾರಿ ಮಾಡ್ತೀನಿ ಅಡಿಗೆ ಅನ್ನಂಗ ಮೂಗ್ನಾಗ ಅಡ್ಕೆ ಒಡ್ಯಾಕತ್ತಿದ್ಲಕಿ. ಮೂಗಿಲ ಅಡ್ಕೆ ಹೊಡೆದಂಗ್ ಮಾಡಕತ್ತಿದ್ಲು. ನನಗೆ ಎಷ್ಟು ಸಿಟ್ಟು ಬಂತು ಗೊತ್ತನ? ಅದಕ್ಕ ಅಟ್ಟು ಸಿಟ್ಟು ಬಂದು ಬ್ಯಾಸರಾಗಿ ಹಿಂದ್ ಬಂದ್ ನಿಂತಿದ್ದೆ ನಾನು. ಏನ್ ಮಾಡ್ಬೇಕು ಅನ್ನೋದ ತಿಳಿಯಲಾಗೈತಿ. ಹಂಗಾದ್ರೆ ನೀ ಹಿಂಗ್ ಮಾಡ, ಈಗ ನಿನ್ನ ಅಡಿಗೆ ಚಲೋ ಆಗಿಲ್ಲ, ಉಪ್ಪು ಐತಿ ಖಾರ ಐತಿ ಅಂತ ಅಕ್ಕಿ ಅಡಿಗೆ ಮಾಡ್ದಾಗ ಏನ್ ಮಾಡು, ನೀನು ಒಂದಕ್ರ ಉಪ್ಪರ ಜಾಸ್ತಿ ಹಾಕು, ಖಾರ ಜಾಸ್ತಿ ಹಾಕ್ಬಿಡು. ಅಕ್ಕಿನೂ ಬೇಕತ್ಲೆ ಅವ್ರ ಮುಂದ್ ಬೈಸ್ಕೊಳ್ಳಿ, ನಿನಗ್ ಸಮಾಧಾನ ಆಕೈತಿಲ್ಲ. ತಾನೇ ಅನ್ಕೊಂಡ್ಬಿಟ್ಟ ಕಾಣ್ತೈತಿ ನಿಮ್ ವಾರಗಿತ್ತಿ, ನಾನೇ ಅಡಿಗೆ ಬಾರಿ ಮಾಡ್ತೀನಿ ಹಂಗ ಹಿಂಗ ತಂದ ಹಿಂಗ ಒಂದ್ಸತಿ ಚಮ್ಮಕ್ ಕೊಡು, ಗೊತ್ತಾಕೈತಿ ಅಕ್ಕಿಗೆ. ಹಂಗತಿಯ? ಹಂಗ್ ಮಾಡಿದ್ರೆ ಏನಾರೇ ಗೊತ್ತಾಯ್ತು ಅಂದ್ರ ಆಕಿ ನನ್ ಬಿಡದೇ ಇಲ್ಲ, ಕೆಗರಿಲ್ಲ, ಎಲ್ಲ ಪಕ್ಕ ಚಾರ್ಸಿ ಬೀಸದ ನಾಯಿ ಮುಗಿದ್ದಂಗ ಆಕಿಂದ ಎಲ್ಲ ಕಂಡ್ ಹಿಡ್ದೆ ಬಿಡ್ತಾಳ. ನೋಡ್ಬೇಕಿಕಿ ಹೊಸ್ದಾಗ್ ಬಂದ ಈಕಿ ನನಗೆ ಏಟಕ್ ಮಾಡ್ಯಾನೋ ನನಗೆ ಗೊತ್ತೈತಿ. ಮಾಡಿ ನೋಡು ಒಂದ್ಸತಿ ಪ್ರಯತ್ನ ಪಡುದ್ರಾಗ ಏನ್ ತಪ್ಪೈತಿ, ಮಾಡಿ ನೋಡ್ ಮೊದಲ, ಆಮೇಲೆ ಮಾತಾಡತ್ತತ್ತ. ಏನ ಮತ್ ನಿನಗ ಅಟ್ಟೆಲ್ಲಾ ಅವಮಾನ ಆಗೈತಿ, ಆಕಿ ನಗಕತ್ತಿದ್ಲತ್ ನೀನ ಹೇಳ್ತಿ. ಮತ್ತ ಅದ್ರ ಇದು ಮಾಡಲ್ಲ ನೀ ಯಾಕೆ? ಆಕಿ ಒಂದ್ಸರ್ತಿ ಆಗ್ಲಿ, ಗೊತ್ತಾಕೇತಿ. ಕರೆನೆ ಹೌದು, ಆಕಿ ತನಗೆ ಅಡಿಗೆ ಬರ್ತೈತಿ, ನಾನೇ ಎಲ್ಲದ್ರಾಗೂ ಒನ್ ನಂಬರ್ ಅದೀನಿ ಅನ್ನಂಗ ನಾಟಕ ಮಾಡಕತ್ತಾಳ ಎಲ್ಲಾರ ಮುಂದೆ. ಅದಕ್ಕೆ ಆ ಕಡೆ ಹೋದ್ರ ಶಿಲ್ಪ, ಈ ಕಡೆ ಹೋದ್ರ ಶಿಲ್ಪ, ಏನ್ ದೊಡ್ಡ ಬಾರಿ ಆಗ್ಯಾಳ ಆಕಿ ಶಿಲ್ಪ ನೋಡಲ್ಲ. ಈಕಿ ಒಂದ್ಸರಿ ಚುರುಕ್ ಮುಟ್ಟಿಸ್ಬೇಕಾಗೈತಿ. ಅಟ್ ಮಾಡಿ ನೀ ಹೇಳ್ತೀನ. ಈ ನೀ ಹಂಗ ಬಿಟ್ಟಂದ್ರ ನಿನಗೆ ಏಟ್ ಎಳ್ಳು ಕಾಳಟ್ ಮರ್ಯಾದೆ ಇರುದಿಲ್ಲ ಮನ್ಯಾಗ. ತಡಿ, ಬಾಳ ಹೊತ್ತಾಯ್ತು ಕೂತು ಚಾ ಮಾಡ್ಕೊಂಡ್ ಬರ್ತೀನಿ. ಹೌದು ತಡಿ, ಒಂದ್ಸರಿ ಹಂಗೆ ಮಾಡ್ಬೇಕಾಗೈತಿ. ಮತ್ತ ಅವ್ರ ಬೈಯುದ್ ನೋಡಿ ಕಿಸಿ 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 ಅಂತ ಹಾಲು ಕಿಸಿತಾ ಮಾಡ್ತೀನಿ. ಒಳಗೊಳಗೆ ಹಾಲು ಕುಡ್ದ್ರ ಸಂತೋಷ ಆಗೈತಿ ಆಕಿ ನನಗ್ ಬೈದಿದ್ದು. ಮಾಡ್ತೀನಿ ಆಕಿ. ಮುಕ್ಕೋ ಅಂದಿಟ್ಟು ನಿದ್ದೆನೂ ಕೊಟ್ಟಿಲ್ಲ ನಿನ್ ದೇವ್ರ ನಿನಗ. ಮುಕ್ಕೊಂದ್ರ ಮುಕ್ಕೋ ಅಂದಿಟ್ಟು ಒಂದೀಟ್ ಮುಕ್ಕೊಂಡು ಹೇಳು ಏನ. ಈಗ ಒಂದೀಟ್ ಅನ್ನ ಉಂಡಿಲ್ಲ, ಉಂಡು ಮಕ್ಕೊಂದು ಹೇಳು, ಮತ್ತಿದಾಕೈತಿ. ಇಲ್ಲಾಂದ್ರೆ ನಿಮ್ಮ ಅಪ್ಪ ಬರೋಟ್ ಹೇಳ್ತೀನಿ ನೋಡು. ಎದಕ್ಕದು ಕುಯ್ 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 ಕುಸು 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 ಮಾಡ್ತಿ? ಯಾವಾಗ ನೋಡ್ತಿ ಅವಾಗ ಮಕ್ಕೋನಟ್ಲೆ ಬರ್ತೈತಿ ನಿನಗ್ ಜಗಳ. ಮಕ್ಕೋ. ಚೂ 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 ಚೂ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ, ಅಮ್ಮನ ಬಾಳಿನ ನೆಮ್ಮದಿಗೆ ನೀನೇ ಕಂದಾಧಾರ, ಲಾಲಿ ಲಾಲಿ ಸುಕುಮಾರ, ಲಾಲಿ ಮುದ್ದು ಬಂಗಾರ. ತನುಜಾ, ಏ ತನುಜಾ, ಶಿಲ್ಪ, ಏನ್ರಿ ಅತ್ತಿರಿ? ನಾ ಇಲ್ಲಿ ಒಳಗದೀನ್ರಿ ಕೊನ್ಯಾಗ, ಇವ್ನ್ ಮನಗ್ಸಾಕತ್ತೀನ್ರಿ. ಮನಗ್ಸಾಕತ್ತೇನ? ಹಾ, ಅಗಳಿಂದ ಆಯ್ತ ತನುಜನ್ ಹುಡ್ಕ್ಯಾಡತ್ನಿ, ಎಲ್ಲಿ ಕಾಣಲ್ಲ ಆಗ್ಯಾಳ. ಎಲ್ಲಿ ನೋಡಿ ಏನ? ನಾ ಏನ್ ನೋಡಿಲ್ ಬಿಡ್ರಿ ಅತ್ತಿರಿ. ಆವಾಗ ಮತ್ತೇನ ಅಡಿಗೆ ಅದು ಇದು ಇದು ಅಂದಿಟ್ಟು ಏನ ಬಾಯ್ ಆಯ್ತಲ್ರಿ. ಅದಾದ್ಮೇಲೆ ಆಕಿ ಸಿಟ್ಟು ಮಾಡ್ಕೊಂಡು ಹಿತ್ತಲ್ದಾಗ ಹೋದ್ಲಲ್, ಬಾವಿ ಐತಲ್ರಿ, ಆ ಕಡೆ ಹೋದ್ಲು. ಅದಟ್ಟ ನೋಡ್ದಕ್ಕಿ ಆಮೇಲೆ ಮತ್ತೇನು ನೋಡೇ ಇಲ್ಲ. ಮತ್ತ ಆಕಿನ್ ಮತ್ ಮನ್ಯಾಗು ಎಲ್ಲಿ ನೋಡಿಲ್ಲ. ಏನ್ರ ಮತ್ ಕೊನೆಗೆ ಹೋಗಿ ಮುಕ್ಕೊಂದಾಳ, ಏನ್ ಮಾಡ್ಯಾಳ ಅನ್ರಿ. ಎಲ್ಲಿ ಕೊನೆಗ ಕೊನೆಗೂ ನೋಡ್ ಬಂದೆ, ಬಾವಿ ಕಡೆ ನೋಡ್ ಬಂದೆ, ಎಲ್ಲಿ ಇಲ್ಲೇ ಆಕಿ. ಮತ್ತೇನ್ ನಿನಗರ ಹೇಳಿ ಹೋಗ್ಯಾಳ, ಏನ್ ಮಾಡ್ಯಾಳ ಅಂತಂದೆ. ನನಗೂ ಏನ್ ಹೇಳಿ ಹೋಗಿಲ್ ಬಿಡ್ರಿ. ಮೊದ್ಲೇ ಆಕಿ ನನ್ ಕಂಡ್ರೆ ಗುರ್ರತ್ತಾಳ. ನಾ ಎಷ್ಟ್ ಹಚ್ಕೊಳಕ್ ಹೋದ್ರೆ ಆಕಿನ್ ಹಚ್ಕೊಳಕ್ಕೆಲ್ಲ ಮಾಡಕ್ಕೆಲ್ಲ. ಮತ್ ನನಗೂ ಏನ್ ಹೇಳಿ ಹೋಗಿಲ್ರಿ. ನಾ ಇದು ಹುಡುಗ ಆಡಕತ್ತಿತ್ತು, ಬಿಸ್ಲಾಕ್ ಕೂತು ನಾ ಕರ್ಕೊಂಬಂದು ಒಂದ್ ಇಟ್ ಮನಸ್ಸಿದ್ರ ಆಯ್ತಂದು ಕರ್ಕೊಂಬಂದೆ ನೋಡ್ರಿ. ಹೌದೇನ? ನೀ ಹಿಂಗ್ ಉಪ್ಪಿಟ್ಟು ಮಾಡತ್ ಹೇಳಿದ್ನಲ್ಲ, ಅವಾಗ ಏನ್ರ ಇದ್ಲನ? ಇಲ್ರತ್ರಿ, ನನಗೇನ್ ಗೊತ್ತಿಲ್ಲ. ನೀವು ಉಪ್ಪಿಟ್ಟು ಮಾಡ್ಕೊಡುವ, ಅದು ಯಾಕ ಹೋಗಲ್ಲಾಗಿತ್ತ ಅನ್ನೋಟ್ಲೆ ನಾವ್ ಸೀದಾ ಅಡಿಗೆ ಮನ್ಯಾಗ ಬಂದು ಬಡ ಬಡ ಮಾಡ್ಕೊಟ್ಟೇವಿ. ಟೈಮ್ ಆಗಿತ್ತು, ಇನ್ ಎಷ್ಟೊತ್ತನ ಕುಂದಿರ್ತಾರ ಬಿಡು ಅಂತಂದ್ ಬಡ ಬಡ ಎಲ್ಲಾರ್ಗಿ ಇಕ್ಕಿತ್ ಮಾಡ್ಬಿಟ್ಟೆ ಅದ್ನ. ಮತ್ತ ಅದಾದ್ಮೇಲೆ ಆಕಿ ಏನ್ ಅಡಿಗೆ ಮನ್ಯಾಗ ಬಂದಿಲ್ಲ, ಎಲ್ಲಿ ಇಲ್ಲ. ನಾನು ಮತ್ ನೋಡೇ ಇಲ್ರಿ ಆಕಿನ ಎಲ್ಲಿ. ಹೌದೇನ? ಅಲ್ಲ, ಇದು ಹುಡುಗಿ ಎಂತದೈತ್ ನೋಡಿದು, ಎಲ್ರು ಹೋಗ್ಬೇಕಂದ್ರ ಒಂದ್ ಈಟ್ ಹೇಳಾರ ಹೋಗ್ಬೇಕಿಲ್ಲ. ಇಲ್ಲಿ ಹುಡ್ಕ್ಯಾಡ್ದೆ ಹುಡ್ಕ್ಯಾಡ್ದೆ ನೋಡು, ತಿರುಗಿ ಒಂದ್ ತಾಸ್ ಮ್ಯಾಲ ಆಯ್ತು ಹೋಗಿ. ಎಲ್ಲಿ ಹೋಗ್ಯಾಳ ಅನ್ಬೇಕು ಏನು, ಅದ್ರಾಗ ಬೈದಿದ್ ಸಿಟ್ ಮಾಡ್ಕೊಂಡ್ ಏನ್ರೆ ಎಲ್ಲಿ ಹೋಗಿ ಕೂತೈತೆ ಏನ ಗೊತ್ತೇ ಆಗಲ್ಲ ಇದೊಂದು. ಏನನ್ರಿ ಅತ್ತೀರಿ? ಮತ್ತ ನೋಡ್ಬೇಕ ಮತ್ ನೀವು ಇತ್ತದ ನೋಡಿನತ್ತೀರಿ, ಬಾಯಿ ಕಡೆ ನೋಡಿನತ್ತೀರಿ, ಕೊನ್ಯಾಗ ನೋಡಿನತ್ತೀರಿ, ಎಲ್ಲಿ ಇಲ್ಲ ಅಂದ್ರ ಮತ್ತೆ ಎಲ್ಲರೇ ಹೋಗಿರ್ತಾ ಅನ್ರಿ ಆಕಿ. ತಡಿ, ಇನ್ನೊಂದ್ ಸ್ವಲ್ಪ ನೋಡುನು, ಬರ್ತಾಳ ಏನ್ ಮಾಡ್ತಾಳ. ನೀ ಮನಗ್ಸಾಕತ್ತಿ ಹುಡುಗನ್ ಮನಗಸ್. ಅತ್ತಿಯರ್ರಿ, ಸಣ್ಣ ಅತ್ತಿಯರು ಮಾವಾರ್ರಿ ಅವರು ಮಕ್ಕೊಂದಾರ.
ಒಂದೀಟ್ ಯಾಕ ಜಂಪ್ ಅಂದಂಗಾಯ್ತು, ಹೋಗಿ ನೀವು ಅಲ್ಲಿ ಕೋನ್ಯಾಗ ಮಕ್ಕೋರ ತಂದು ನಾ ಅವ್ರಿಗೆ ಮಕ್ಕೋತೀವತ್ತಂದ್ರು. ಮಕ್ಕೊಳ್ ಬಿಡು, ಈಗರ ಏನೈತಿ, ಸಂಜೆಕ್ ಒಂದ್ ಈಟ್ ಹಂಗ ವಾಕಿಂಗ್ ಹೋದ್ರಾಯ್ತು. ಇಲ್ಲ ಅಂದ್ರ ಬಂದಾಳಲ್ಲ, ಒಂದೀಟು ಅಲ್ಲಿ ಗುಡಿ ಕಡೆ ಹೋಗಿ ಕರ್ಕೊಂಡ್ ಬಂದ್ರಾಯ್ತ ತಂದು ಮಾಡೀನಿ. ಹಿಂಗ್ ವಾಕಿಂಗ್ ಆದಂಗ ಆಕೈತಿ, ಗುಡಿ ಕಡೆ ಹೋಗಿ ಒಂದ್ ಈಟ್ ಕೂತ್ ಬಂದಂಗ ಆಕೈತಿ. ಆದ್ರ ಸಂಜೆ ಹುಡುಗನ್ ಕರ್ಕೊಂಡ್ ಹೊಕ್ಕಿನ ಅವನ ಜೊತೆ. ಹ್ಮ್ ಹ್ಮ್ ಆಯ್ತ್ ಹೇಳ್ರಿ. ಹಾಯ್ ಫ್ರೆಂಡ್ಸ್, ಎಲ್ಲಾರ್ಗು ಕಮೆಂಟ್ ಮಾಡಿರಿ, ವಿಶ್ ಮಾಡ್ರಿ ಅಂತಂದು. ನಾನು ಅದು ಒಂದು ನಾಲ್ಕೈದು ಕಮೆಂಟ್ಸ್ ಅದಾವು, ಹಂಗಾಗಿ ನಾ ಇದ್ರೊಳಗ ವಿಡಿಯೋದಾಗ ಹೇಳತ್ತಿಲ್ಲ. ಸಪ್ರೇಟ್ ಒಂದು ವಿಡಿಯೋ ಮಾಡಿ ನಾನು ಅದ್ರೊಳಗ ಕಮೆಂಟ್ ನೀವು ಮಾಡಿದ ಕಮೆಂಟ್ನ ವಿಶ್ ಮಾಡ್ರಿ ಅಂದಿದ್ದಷ್ಟೇ. ಅದನ್ನ ನಾನು ಓದ್ತೀನಿ. ಅದು ಸಪ್ರೇಟ್ ವಿಡಿಯೋ ಇರ್ತೈತಿ, ಅದ್ರೊಳಗೆ ನೋಡ್ರಿ. ಆಮೇಲೆ ಕೆಲವೊಂದು ಒಂದು ಎರಡು ಅಷ್ಟೇ ಇರ್ತಾವು. ಅದನ್ನ ಈ ತರ ನಾ ವಿಡಿಯೋ ಮಾಡಿದಾಗ ಎಂಡ್ ಒಳಗರೆ ಹೇಳ್ತೀನಿ, ಸ್ಟಾರ್ಟಿಂಗರೆ ಹೇಳ್ತೀನಿ, ಇಲ್ಲ ಮಿಡ್ಲ್ ಒಳಗರೆ ಹೇಳ್ತೀನಿ. ಅದನ್ನ ಕೆಲವೊಂದು ಒಂದು ಎರಡು ಏನೋ ನಾನು ಮರ್ತಿರ್ಬೋದು, ಬಟ್ ನಾನು ಆಲ್ಮೋಸ್ಟ್ ಅಲ್ಲೆಲ್ಲ ಹೇಳೇ ಇರ್ತೀನಿ. ಆದ್ರೆ ನೀವು ನೋಡಿಲ್ಲ ಅಂದ್ರೆ ನಿಮಗೆ ಗೊತ್ತಾಗಲ್ಲ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡ್ಲಾರ್ದಂಗೆ ನೀವು ನೋಡಿದ್ರೆ ನಾನು ವಿಶ್ ಮಾಡಿದ್ ನಿಮಗೆ ಗೊತ್ತಾಗ್ತೈತಿ. ಈ ಊರಾಗ ಅಂದಂಗ ಆಕಿಗೆ ಯಾರು ಪರಿಚಯದವರು ಇಲ್ಲ, ಮತ್ತೆ ಎಲ್ಲಿ ಹೋಗ್ಯಾರ ತಿಳ್ಕೊಬೇಕು. ಆಯ್ತಾಡ್ರಿ ತರಕಿ, ನೀವು ಮಕ್ಕ ಹೋರಿ ಒಂದಿಟ್ಟು ಅಡ್ಡ ಹೋರಿ, ನಾ ಆಕಿ ಬಂದಿಂದ ಆದ್ರೆ ಹೇಳ್ತ ನೋಡ್ರಿ. ಹ್ಮ್ ಹ್ಮ್ ಆಯ್ತಲ್ವ. ನಾ ಮಕ್ಕೊಂದಿಲ್ಲ, ನೀನು ಹಂಗೆ ಕಣ್ಣು ಪಿಳಿ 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 ಬಿಟ್ಕೊಂಡ್ ಮಕ್ಕೊಂಡ್ಬಿಟ್ಟಿ ಹಂಗೆ. ಒಂದೀಟ್ ಕಣ್ ಮುಚ್ಚು.